ನಮಸ್ಕಾರ, ಮುಖವಾಡ ಮೀಡಿಯಾಗೆ ಸ್ವಾಗತ. ನಾನು ನಿಮ್ಮ VK Naidu. ನಮ್ಮ ದೇಶಕ್ಕೆ ಏನಾಗಿದೆ, ನಮ್ಮ ದೇಶದಲ್ಲಿರುವ ಧರ್ಮದವ್ರಿಗೆ ಏನಾಗಿದೆ? ಒಬ್ರಿಗೊಬ್ರು ಅಣ್ಣ ತಮ್ಮದ್ರ ಥರ ಇದ್ವಿ. ಈ ಕಚಡ ರಾಜಕಾರಣಿಗಳು ಬಂದ್ಬಿಟ್ಟು ಈಗ ಒಬ್ರಿಗೊಬ್ರು ಕತ್ತಿ ಮಸೀತಾ ಇದ್ದೀವಿ. ಯಾಕೆ ಬೇಕಿದಲ್ಲ? ಇಲ್ಲ, ನಮ್ಮ ಧರ್ಮದವ್ರು ಒಂದು ಕ್ಷಣ ಯೋಚನೆ ಮಾಡೋದು ಬೇಡವಾ? ಮಾತಾಡಬೇಕಾದ್ರೆ ತಮ್ಮ ಮಾತಿನ ಮೇಲೆ ಹಿಡಿತಾ ಇರಬೇಕಲ್ಲ. ಒಬ್ಬರಿಗೊಬ್ರು ಬಾಯಿಗೆ ಬಂದಿದ್ದು ಮಾತಾಡ್ತಾ ಇದ್ದಾರೆ. ಬನ್ನಿ, ಒಂದು ಧರ್ಮದವ್ರು ಏನಂತ ಹೇಳ್ತಾರೆ, ಇನ್ನೊಂದು ಧರ್ಮದವ್ರು ಏನಂತ ಹೇಳ್ತಾರೆ, ಅದು ಎರಡು ತೋರಿಸ್ತೀನಿ. ಒಂದು ಧರ್ಮದವರು ತಮ್ಮ ಧರ್ಮ ನಿಲ್ಬೇಕಾದ್ರೆ ಪ್ರಾಣ ಕೊಡೋಕ್ಕೂ ಸಿದ್ಧ ಅಂತಾರೆ. ಇನ್ನೊಂದು ಧರ್ಮದವರು ಬೇರೆ ಧರ್ಮದವರು ತಲೆ ತೆಗೆಯೋಕ್ಕೆ ನಾವು ರೆಡಿಯಾಗಿದ್ದೀವಿ ಅಂತಾರೆ. ಯಾಕೆ ಬೇಕಿಂತ ಮಾತುಗಳಲ್ಲ? ಬನ್ನಿ ನೀವೇ ಕೇಳಿ.
ಇನ್ನುಳಿದಂತೆ ದೇವಾಲಯಗಳೆಲ್ಲ ಇವತ್ತು ನಮ್ಮ ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳು, ಅವುಗಳ ಮೇಲೆ ಸರ್ಕಾರದ ನಿಯಂತ್ರಣ ಬಂದುಬಿಟ್ಟಿದೆ. ಅದನ್ನು ಯಾರ್ಯಾರು ಆಳ್ತಾ ಇದ್ದಾರೆ, ಅಲ್ಲಿ ಧರ್ಮ ಬಾಹಿರವಾದಂತಹ ಕಾರ್ಯಗಳು ನಡೀತಾ ಇದ್ದಾವೆ. ಮೊನ್ನೆ ತಿರುಪತಿಯಲ್ಲಿ ನೋಡಿದೆವು ನಾವು ಇಂತಹ ಪ್ರಸಂಗಗಳು, ಅಂತಹ ಪ್ರಸಂಗಗಳು ಅನೇಕ ನಡೀತಾ ಇದ್ದಾವೆ. ಅದಲ್ಲದೆ ದೇವಾಲಯದ ಭೂಮಿಯನ್ನು ಸರ್ಕಾರ ಆಕ್ರಮಣ ಮಾಡಿಕೊಂಡು ಇನ್ಯಾರಿಗೂ ಖಬರಸ್ಥಾನಕ್ಕೆ ನೀಡುವಂತಹ ಪ್ರಸಂಗಗಳು ಕಾಣ್ತಾ ಇದ್ದೇವೆ. ದೇವಾಲಯದ ಭೂಮಿಗಳು ಅದು ದೇವರ ಹೆಸರಲ್ಲಿ ಖಾತಾ ಆಗಬೇಕು. ಮತಾಂತರ ನಡೀತಾ ಇದೆ, ಇದರ ಪ್ರತಿಬಂಧನ ಆಗಬೇಕು. ಇನ್ನು ಪ್ರತಿ ವರ್ಷವೂ ಕೂಡ ಸರ್ಕಾರವೇ ಒಂದು ವರದಿ ನೀಡ್ತಾ ಇದೆ. ಈ ವರ್ಷ 10,000 ಯುವತಿಯರು ಕಾಣೆಯಾಗಿದ್ದಾರೆ, 15,000 ಯುವತಿಯರು ಕಾಣೆಯಾಗಿದ್ದಾರೆ ಅಂತ ಹೇಳಿಕೊಂಡು ಲವ್ ಜಿಹಾದಿನ ಪ್ರಭಾವ ಅದನ್ನು ನಾವು ಕಾಣ್ತಾ ಇದ್ದೇವೆ.
ರಾಜಕೀಯ ವ್ಯವಸ್ಥೆ ಗಟ್ಟಿ ಇಲ್ಲದಿದ್ರೆ ನಾವು ಎಷ್ಟು ಸೇರಿದ್ರು ಇಷ್ಟೇ. ಹಿಂದಿನಿಂದಲೂ ಈ ಮತಾಂತರದ ಪಿಡುಗಿನ ಬಗ್ಗೆ ನಾವು ಹೇಳ್ತಾ ಇದ್ದದ್ದೇನು, ಇವತ್ತು ನಮ್ಮ ಮನೆಯ ಬಳಿಗೆ ಬಂದಿದೆ ಬೆಂಕಿ, ಅದನ್ನ ಅಲ್ಲೇ ಆರ್ಲಿಕ್ಕೆ ನಾವು ಪ್ರಯತ್ನ ಮಾಡದಿದ್ರೆ ಅದು ನಮ್ಮ ಮನೆಗೆ ಬರತ್ತೆ ಅಂತ ಹೇಳ್ತಾ ಇದ್ದೀವಿ. ಅಂದ್ರೆ ಆ ಬೆಂಕಿಯ ಜೊತೆ ನಮ್ಮ ಮನೇನು ಉರಿದುಕೊಂಡು ಹೋಗತ್ತೆ, ಯಾಕೆ ಸುಮ್ಮನಿರ್ತೀರಿ ಅಂತ ಒಂದು ವಿಷಯ ಬರ್ತಾ ಇತ್ತು. ನಾವು ಎಲ್ಲಾ ಮಠಾಧೀಶರುಗಳು ಇದ್ರ ಬಗ್ಗೆ ಒಂದು ಬೀದಿಗಿಳಿದು ಹೋರಾಟ ಮಾಡುವಂತ ಒಂದು ಸಂಜ್ಞೆಯನ್ನ ಸಮಾಜಕ್ಕೆ ಕೊಡುವ ಅವಶ್ಯಕತೆ ಇದೆ. ಈಗ ದೇವಸ್ಥಾನದ ಬಗ್ಗೆ ಬಂತು. ದೇವಸ್ಥಾನದ ಬಗ್ಗೆ ಈಗಾಗಲೇ ಆದಾಯ ಬರುವಂತಹ ದೇವಸ್ಥಾನಗಳೆಲ್ಲ ಸರ್ಕಾರದ ಅಧೀನದಲ್ಲಿ ಇದೆ. ಸರ್ಕಾರದ ಮಂತ್ರಿಗಳು ಏನು ಹೇಳ್ತಾರೆ, ಯಾಕ್ರಿ ಅದ್ರ ಬಗ್ಗೆ ಮಾತಾಡ್ತೀರಿ, ಅದೆಲ್ಲ ನಾವು ಕೊಡಲ್ಲ ಅಂತಾರೆ. ಹಿಂದೂ ಸಮಾಜಕ್ಕೆ ಪೂರಕವಾದ ಸರ್ಕಾರಗಳನ್ನ ನಾವು ತರದೇ ಇದ್ರೆ ನಾವು ಕೂಡ ನಮ್ಮ ಪರಿಸ್ಥಿತಿನೂ ಹೀಗೆ ಆಗತ್ತೆ. ನಾಳೆ ವಕ್ಫುನು ಬರ್ಬೋದು. ಏನು ಕಬರಸ್ಥಾನಕ್ಕೆ ಭೂಮಿಯನ್ನ ಖರೀದಿ ಮಾಡಿ ಕೊಡಬೇಕು ಹೇಳ್ತಾರೆ. ಎಲ್ಲಿ ಸರ್ಕಾರದ ಭೂಮಿ ಇದೆ ಅದನ್ನು ಕೊಡಬೇಕು. ಗೋಮಾಳವನ್ನೇ ಕೊಟ್ಟಿದ್ದಾರೆ, ಒಂದು ಊರಲ್ಲಿ ಗೋಮಾಳವನ್ನೇ ಕೊಟ್ಟಿದ್ದಾರೆ.
ಇವಾಗ ನಾವು ಸುಮ್ಮನೆ ಇದ್ದೀವಿ. ಯಾರು ಮಾತಾಡಿದ್ದಾರೆ ಇದ್ರ ಬಗ್ಗೆ? ನಮ್ಗೆ ಅನ್ನಿಸ್ತದೆ ವಿಶ್ವ ಹಿಂದೂ ಪರಿಷತ್ ಮಾತಾಡ್ಲಿ ಅಂತ. ವಿಶ್ವ ಹಿಂದೂ ಪರಿಷತ್ ಸಭೆ ಸೇರಿದ್ರೆ ಯಾರು ದೊಡ್ಡ ದೊಡ್ಡ ಮಠಾಧೀಶರು ಸೇರ್ತಾರೆ? ಯಾರಿದ್ದಾರೆ ಇಲ್ಲಿ ನಮ್ಮೊಳಗೆ? ಈ ವಿಷಯದಲ್ಲಿ ನಾವೆಲ್ಲರೂ ಕರ್ನಾಟಕದಾದ್ಯಂತ ಒಂದು ಸಂದೇಶವನ್ನ ಕೊಡದಿದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರನೇ ಇದನ್ನ ಮಾಡತ್ತೆ, ಸಾರಸಗಟಾಗಿ ಸರ್ಕಾರ ಮಾಡತ್ತೆ. ನೀವು ಎಲ್ಲರೂ ಹಿಂಗೆ ಮಾತಾಡ್ತಾ ಇರಿ, ನಾವು ನಮ್ಮ ಕೆಲಸ ಮಾಡ್ತಾನೆ ಹೋಗ್ತೀವಿ ಅಂತಾರೆ. ಮೊನ್ನೆ ಮೊನ್ನೆ ವಿಜಯಪುರದ ಘಟನೆ ಏನಾಯ್ತು? ವಿಜಯಪುರಕ್ಕೆ ಯಾಕೆ ಆ ಪರಿಸ್ಥಿತಿ ಬಂತು ಹೇಳ್ತಾರೆ. ಒಬ್ಬ ರಾಜಕಾರಣಿ ಹೇಳ್ತಾನೆ, ಏನ್ರಿ ಮಂತ್ರಾಲಯಕ್ಕೆ ನಿಜಾಮರು ಕೊಟ್ಟದ್ದು ಭೂಮಿ ಅಂತ. ಅವನೇನ್ ಪಾಕಿಸ್ತಾನದಿಂದ ತಂದು ಕೊಟ್ಟನ? ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಇದನ್ನ? ಯಾರು ಮಾಡಿಲ್ಲ. ಅಂದ್ರೆ ನಾವು ಹೀಗೆ ಸುಮ್ಮನೆ ಇರೋಣ. ಈ ಹೀಗೆ ವಿಶ್ವ ಹಿಂದೂ ಪರಿಷತ್ನವ್ರು ಸೇರ್ತಾ ಇರ್ತಾರೆ. ಹಾಗಾಗಿ ನಾವಿಲ್ಲಿ ಕೂತ್ಕೊಂಡು ಭಾಷಣ ಬಿಗೀತಾ ಇರೋದು. ನಾವು ಎಲ್ಲ ಶ್ರೀಗಳಲ್ಲಿ ನಮ್ಮ ಕಟ್ಟಕಡೆಯ ವಿನಂತಿ, ನಮ್ಮಲ್ಲಿ ಕ್ರಾಂತಿಕಾರಿ ಬೆಳವಣಿಗೆಗಳು ಬಾರದಿದ್ರೆ, ನಾವು ಹೀಗೆ ಮಾತಾಡ್ತಾ ಕುಳಿತುಕೊಂಡ್ರೆ ಮುಂದೊಂದು ದಿನ ನಮ್ಮ ತಲೆ ಮೇಲೆ ಚಪ್ಪಡಿ ಹಾಕ್ತಾರೆ. ನಾವೆಲ್ಲರೂ ಐಕ್ಯಮತ್ಯಕ್ಕೆ ಒಗ್ಗಟ್ಟಿಗೆ ಬಾರದಿದ್ರೆ ನಮ್ಮ ಮೇಲೆ ಚಪ್ಪಡಿ ಹಾಕ್ತಾರೆ. ಅವ್ರು ಬಳಸುವ ಭಾಷೆ ನೋಡಿ, ಭಾಷೆಯನ್ನ ನೋಡಿ, ಯಾರಿಗೆ ಭಾಷೆಯನ್ನ ಬಳಸ್ತಾ ಇದ್ದಾರೆ ಅಂದ್ರೆ ಯಾರು ಮುಂಚೂಣಿಯಲ್ಲಿ ಇದ್ದಾರೆ ಅವರ ಮೇಲೇನೆ ಅಟ್ಯಾಕ್ ಮಾಡಿದ್ರೆ ನಾವೆಲ್ಲ ಸುಮ್ಮನೆ ಇದ್ದೀವಲ್ಲ.
ಈ ಲಫಂಗ ಯಾವ ಊರವನಂತ ಗೊತ್ತಿಲ್ಲ, ಯಾವ ದೇಶದವನಂತ ಗೊತ್ತಿಲ್ಲ, ಯಾವ ರೀತಿ ವಾರ್ನಿಂಗ್ ಕೊಡ್ತಾನೆ ಒಮ್ಮೆ ಕೇಳಿ, ನಿಮಗೆ ಅರ್ಥ ಆಗುತ್ತೆ.
मेरे प्यारो, दुनियावी फैसला हम बाद में देखेंगे, दुनिया की अदालत हम बाद में देखेंगे, दुनिया के सारे तौर तरीके हम बाद में देखेंगे। मोती को मोती समझ आती है, मूत से इस मोती को मैं पैगाम देना चाहता हूं, याद कर लेना इस बात को, समझ लेना इस बात को। हमें गोली मंजूर है, हमें जेल मंजूर है, हमें अपनी जान मान तन मन धन सब लुटाना मंजूर है, लेकिन याद रख लेना इस बात को, अगर तूने अपने लोगों को लगाम नहीं दिया तो।
ಅವನು ವಾರ್ನಿಂಗ್ ಕೊಡ್ತಾ ಇರೋದು ನರೇಂದ್ರ ಮೋದಿ ಅವರಿಗೆ. ನಿಮ್ಮ ಜನರ ಬಾಯಿ ಮುಚ್ಚಿಲ್ಲ ಅಂದರೆ ಅವ್ರನ್ನ ಕತ್ತನ್ನ ತೆಗೆದುಬಿಟ್ಟು ನಾಯಿಗಳಿಗೆ ಹಾಕ್ತೀವಿ ಅಂತ ವಾರ್ನ್ ಮಾಡ್ತಾ ಇದ್ದಾನೆ. ಇವನು ಯಾವ ದೇಶದವನೋ ಗೊತ್ತಿಲ್ಲ. ಅವನು ಮಾತಾಡಿರೋದನ್ನ ನಾನು ತೋರ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ. ಅವನು ಏನು ಹೇಳಿದ್ದಾನೆ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ನಮ್ಮ ಭಾರತ ದೇಶದ ಹಿಂದೂಗಳ ಪರಿಸ್ಥಿತಿ. ನಮ್ಮದೇ ಹೀಗಾಗಿದ್ದರೆ ಬಾಂಗ್ಲಾದೇಶದಲ್ಲಿರುವ ಹಿಂದೂಗಳ ಪರಿಸ್ಥಿತಿ ಇನ್ನು ಹೇಗೆಲ್ಲ ಇರ್ಬೋದು ಒಮ್ಮೆ ಯೋಚಿಸಿ.